ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ವೀಕ್ಷಕರೇ ನಮಸ್ಕಾರ. ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ವಿಷಯ ಏನೆಂದರೆ, ಸಾಯಿಬಾಬಾ ಅವರ 9 ಗುರುವಾರದ ವ್ರತದ ಬಗ್ಗೆ ಹೇಗೆ ಮಾಡಬೇಕು, ಹೇಗೆ ಶ್ರದ್ಧೆಯಿಂದ ಮಾಡಬೇಕು ಎಂದು ತಿಳಿಯೋಣ ಬನ್ನಿ ಸ್ನೇಹಿತರೆ. ಕಲಿಯುಗದಲ್ಲಿ ಸಂತರ ಮೂಲಕ ಭಗವಂತನು ತನ್ನ ಮಹಿಮೆಗಳನ್ನು ತೋರಿಸಿ ಅವರನ್ನು ಕಷ್ಟಗಳಿಂದ ಪಾರು ಮಾಡುತ್ತಾನೆ. ಇಂತಹ ವಿಭೂತಿ ಪುರುಷರಲ್ಲಿ ಶ್ರೀ ಸಾಯಿನಾಥರ ಸ್ಥಾನ ಅದ್ವಿತೀಯವಾದುದು. ಶ್ರೀ ಸಾಯಿನಾಥರು ತಮ್ಮ ಅವತಾರ ಕಾಲದಲ್ಲಿ ಕಡು ಬಡವರಿಂದ ಶ್ರೀಮಂತ ಭಕ್ತರವರೆಗೆ ಎಲ್ಲರಿಗೂ ತಮ್ಮ ಪರಮಾನುಗ್ರಹ ತೋರಿಸಿ ದಿನ ಬಂಧು ಕೃಪಾಸಿಂಧು ಎಂಬ ಅನ್ವರ್ಥ ನಾಮಧೇಯಗಳನ್ನು ಸಾರ್ಥಕವಾಗಿಸಿಕೊಂಡರು. ಬಾಬಾ ಅವರು ತಮ್ಮ ಜೀವಿತಾವಧಿಯಲ್ಲಿ ಹೇಗೆ ಭಕ್ತಾನುಗ್ರಹ ಮಾಡಿದರೋ ಅದೇ ರೀತಿಯಲ್ಲಿ ಮಹಾಸಮಾಧಿಯ 1918 ನಂತರವೂ ಬೇಡಿದವರ ಮನೋಭೀಷ್ಟಗಳನ್ನು ಪೂರೈಸುತ್ತಿದ್ದರು. ಸಾಯಿಬಾಬಾ ಅವರಿಗೆ ಜಾತಿ, ಕುಲ, ಬಡವ, ಬಲ್ಲಿದ ಭೇದವಿಲ್ಲ. ಯಾರು ಸದಾ ಸಾಯಿ ಎಂದು ಬಡಬಿಡದೆ ನಂಬಿ ಭಜಿಸುವರೋ ಅವರ ಎಲ್ಲ ಹೊಣೆ ಹೊರುತ್ತಾರೆ ಎಂಬ ಭಗವಾನ್ ಶ್ರೀ ಕೃಷ್ಣನಂತೆ ಭರವಸೆ ಇದ್ದವರು ಶಿರಡಿಯ ಶ್ರೀ ಸಾಯಿನಾಥರು. ಶ್ರೀ ಸಾಯಿನಾಥರನ್ನು ಹೇಗೆ ಭಜಿಸಿದರು ಅವರು ಭಕ್ತರ ಮನಸ್ಸಿನ ಬೇಡಿಕೆಗಳನ್ನು ಈಡೇರಿಸುತ್ತಾರೆ ಎಂಬುದು ನಂಬಿದ ಭಕ್ತರ ಅನುಭವವಾಗಿದೆ. ಆದ್ದರಿಂದ ಬಾಬಾ ಅವರನ್ನು ಶ್ರದ್ಧೆಯಿಂದ ನಿಯಮಬದ್ಧವಾಗಿ ಪೂಜಿಸಿದರೆ ಶೀಘ್ರ ಫಲಗಳು ದೊರೆಯುತ್ತವೆ. ಈ ವಿಡಿಯೋದಲ್ಲಿ ನಾವು ಅತ್ಯಂತ ಮುಖ್ಯವಾಗಿ ತಿಳಿಬೇಕಾಗಿರೋದು ಏನಂದ್ರೆ, ಬಾಬಾ ಅವರು ತಮ್ಮ ಭಕ್ತರನ್ನು ಇಂದಿಗೂ ಹೇಗೆ ಅನುಗ್ರಹಿಸುತ್ತಿದ್ದಾರೆ ಮತ್ತು ಪವಾಡ ಸದೃಶ ಘಟನೆಗಳ ಮೂಲಕ ಇಂದಿಗೂ ಸಾಯಿಯವರ ಶಕ್ತಿ ಜಾಗೃತವಾಗಿದೆ ಎಂಬುದನ್ನು ಮನವರಿಕೆ ಮಾಡಿ ಕೊಡುವುದಾಗಿದೆ. ಮತ್ತೆ ಇನ್ನೊಂದು ವಿಷಯ, ಗುರುವಾರ ಶ್ರೀ ಸಾಯಿನಾಥರಿಗೆ ಅತ್ಯಂತ ಪ್ರಿಯವಾದ ದಿನವಾಗಿದೆ. ಗುರುವೇ ಸರ್ವಸ್ವ. ಅವರೇ ನಮ್ಮನ್ನು ಎಲ್ಲ ಸಮಸ್ಯೆಗಳಿಂದ ದೂರ ಮಾಡಬಲ್ಲ ಏಕೈಕ ಶಕ್ತಿ ಎಂಬುದನ್ನು ನಾವು ಯಾವಾಗಲೂ ಮರೆಯಬಾರದು. 9 ಗುರುವಾರದ ಈ ವ್ರತದ ಹಿಂದಿನ ತತ್ವವಿದು. ಶ್ರೀ ಬಾಬಾರವರು ತಮ್ಮ ಜೀವಿತಾವಧಿಯಲ್ಲಿ ಲಕ್ಷ್ಮೀಬಾಯಿ ಎಂಬ ತಮ್ಮ ಭಕ್ತೆಗೆ ನವವಿಧಿ ಭಕ್ತಿಯ ದ್ಯೋತಕವಾಗಿ 9 ನಾಣ್ಯಗಳನ್ನು ಅನುಗ್ರಹಿಸಿದ್ದರು. ಹೀಗೆ 9 ಶ್ರವಣ, ಕೀರ್ತನ, ಸ್ಮರಣ, ಪಾದಸೇವೆ, ಅರ್ಚನೆ, ವಂದನೆ, ದಾಸಭಾವ, ಸಖ್ಯ, ಆತ್ಮ ನಿವೇದನಗಳ ಸಂಕೇತವಾಗಿತ್ತು. ಇಂದಿಗೂ ಈ 9 ನಾಣ್ಯಗಳನ್ನು ಶಿರಡಿಯಲ್ಲಿ ನಾವು ಕಾಣಬಹುದು. ಇಂತಹ ಮಹಾನುಭಾವ ಸಂತ ತಪಸ್ವಿ ದೀನಬಂಧು ಸಾಯಿಯವರ ಪೂಜೆಯನ್ನು 9 ಗುರುವಾರಗಳು ಶ್ರದ್ಧೆ ಭಕ್ತಿಗಳಿಂದ ಮಾಡಿದರೆ ನಮ್ಮ ಎಲ್ಲ ಮಾನಸಿಕ ದೈಹಿಕ ಬಾಧೆಗಳು ದೂರವಾಗುತ್ತವೆ ಎಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ. ಇದು ಸಾವಿರಾರು ಭಕ್ತರ ಅನುಭವದ ಮಾತು ಹಾಗೂ ನಂಬಿಕೆಯ ಆಚರಣೆಯಾಗಿದೆ. ಶ್ರೀ ಸಾಯಿ ನವವಾರಗಳ ವ್ರತವನ್ನು ಅನೇಕ ಭಕ್ತರು ಆಚರಿಸಿ ಶ್ರೀ ಸದ್ಗುರು ಸಾಯಿನಾಥರ ಕೃಪೆಗೆ ಪಾತ್ರರಾಗುವರೆಂದು ಆಶಿಸುತ್ತಾ ಇದನ್ನು ಪಾಲಿಸಿ ಬಾಬಾ ಅವರ ಕೃಪೆಗೆ ಪಾತ್ರರಾಗಿ. ಓಂ ಸಾಯಿರಾಮ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.